Friends, good morning, welcome back to my YouTube channel. ಈ ಮಂತಲ್ಲಿ ನಾನು meeshoದಲ್ಲಿ ಏನೇನು ತರಿಸಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಇಷ್ಟ ಆಗಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಹಾಗೆ ನಾನು ಶೇರ್ ಮಾಡ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇದು ಅಂತೂ ಈ ಚಳಿಗೆ ತುಂಬಾ ಚೆನ್ನಾಗಿದೆ. ಕಿಡ್ಸ್ ಸ್ವೆಟರು ತುಂಬಾ ಚೆನ್ನಾಗಿದೆ. ಇದ್ರ ರೇಟ್ ಕೇಳಿದ್ರಂತೂ ನೀವು ಶಾಕ್ ಆಗ್ತೀರಾ. ಜಸ್ಟ್ 100 ರೂಪಾಯಿ, 106 ಅಷ್ಟೇ. ಇದರಲ್ಲಿ 0 to 14 years available ಇದೆ ಕಿಡ್ಸು. ಹಾಗೆ ವುಮೆನ್ಸು ಮೆನ್ಸು ಕೂಡ ಇದೆ. ಇದು ನಮ್ಮ ಸೈಜು ಕೂಡ ಅವೈಲೇಬಲ್ ಇದೆ. ಇದು ಈ ಥರ ಇಬ್ಬರು ಮಕ್ಕಳಿಗೆ ತರಿಸಿದ್ದೀನಿ. ಜಸ್ಟ್ 100 ರೂಪಾಯಿ ಅಷ್ಟೇ. ತುಂಬ ಚೆನ್ನಾಗಿದೆ, ಫುಲ್ ಸ್ಮೂತಾಗಿದೆ. ಆ್ಯಂಡ್ ಹಾಕೊಂಡ್ರೆ ಒಂಚೂರು ಚಳಿ ಆಗಲ್ಲ. ನನ್ನ ಮಕ್ಕಳು ನಿನ್ನೆ ವೇರ್ ಮಾಡಿದ್ರು, ಅಲ್ಲಿ ಗಲೀಜು ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಬೇಕಂದರೆ ನಿಮಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೇನೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನಾನು ಇದೇ ಥರ ತರಿಸಿದ್ದೆ ಆ್ಯಕ್ಚುಲಿ, ಮಾಮ್ ಆ್ಯಂಡ್ ಸಣ್ಣ ಆ ಥರ ಕಾಂಬೋ ಥರ. ಬಟ್ ಸೈಜ್ ಚಿಕ್ಕದಾಯಿತು, ಹಾಗಾಗಿ ರಿಟರ್ನ್ ಮಾಡಿದೆ. ಹಾಗೆ ಇವಾಗ ನಾನು ಹಾಕೊಂಡಿರುವಂಥ ಬ್ಲ್ಯಾಕ್ ಟಾಪು, ಇದು ಶಾರ್ಟ್ ಬರುತ್ತೆ, ಕ್ರಾಪ್ ಟಾಪ್ ಥರ, ತುಂಬಾ ಚೆನ್ನಾಗಿದೆ. ಬ್ಲ್ಯಾಕು ಈ ಥರ ಸ್ಮೂತಾಗಿದೆ ಇದು. ಹಾಗೆ ಮಿಡಿ ಕೂಡ ಹಾಕೋಬೋದು, ಜೀನ್ಸ್ ಕೂಡ ಹಾಕೋಬೋದು. ನಾನು ಇದಕ್ಕೆ ಒಂದು ಮಿಡಿ ಕೂಡ ತರಿಸಿದ್ದೆ, ಹಾಗೆ ಜೀನ್ಸು ತರಿಸಿದ್ದೆ. ಅದಕ್ಕೂ ವೇರ್ ಮಾಡಿ ನಾನು ರೀಲ್ ಮಾಡಿ ಹಾಕಿದ್ದೆ. ತುಂಬ ಚೆನ್ನಾಗಿದೆ. ಇದ್ರದ್ದೇನಾದರೂ ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಜಸ್ಟ್ 298 ಅಷ್ಟೇ. 300 ಒಳಗೆ ಈ ಥರ ಟಾಪ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬಾ ಚೆನ್ನಾಗಿದೆ. ಅದಕ್ಕೆ ಮ್ಯಾಚಿಂಗು ನಾನು ಈ ಥರ ಸ್ಕರ್ಟ್ ತರಿಸಿದ್ದೆ. ಇದು ತುಂಬ ಚೆನ್ನಾಗಿದೆ. ಫುಲ್ ಲೆಂತ್ ಬರಲ್ಲ ಇದು, ಒಂದು ಸ್ವಲ್ಪ ಮೊಣಕಾಲ್ಗಿಂತ ಕೆಳಗೆ ಬರುತ್ತೆ. ಫುಲ್ ಲೆಂತ್ ಕೂಡ ಅವೈಲೇಬಲ್ ಇದೆ, ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಇದು 300 ಒಳಗೇನೆ ಬರೋದು, ತುಂಬ ಚೆನ್ನಾಗಿದೆ. ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಹಾಗೆ ನಾನು ಲಿಂಕ್ ಕಳಿಸ್ತೀನಿ. ಹಾಗೆ ಇದೇ ಥರ ವಿಡಿಯೋಗಾಗಿ ನನ್ನ ಐಡಿನ ಫಾಲೋ ಮಾಡಿ, Savitri Elavandi ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಯೂಟ್ಯೂಬಲ್ಲೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೀನ್ಸ್ ಪ್ಯಾಂಟ್ ತರಿಸಿದ್ದೆ ಪ್ಯಾರ್ಲಲ್ಲು. ಆಲ್ಮೋಸ್ಟ್ ನನ್ನ ಹತ್ರ ರಿಂಕಲ್ಲೇ ಇದ್ದು ಈ ಥರ ಪ್ಯಾರ್ಲಲ್ ಹಾಕ್ಕೊಂಡಿರಲಿಲ್ಲ. ಸೊ ಲಾಸ್ಟ್ ಟೈಮ್ ತರಿಸಿದೆ, ಅದು ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತು, ಅದನ್ನು ರಿಟರ್ನು ಮಾಡಲಿಲ್ಲ, ನಮ್ಮ ಅಕ್ಕನ ಮಗಳಿಗೆ ಕೊಟ್ಟೆ. ಈ ಟೈಮ್ ತರಿಸಿದ್ದೀನಿ, ಸ್ವಲ್ಪ ಲೂಸ್ ಆಗಿದೆ. ಆ್ಯಕ್ಚುಲಿ 28 ಟೈಟ್ ಆಗಿದೆ. ಇದು 30 ತರಿಸಿದ್ದೆ, ಲೂಸ್ ಆಗಿತ್ತು, ಇದನ್ನು ರಿಟರ್ನ್ ಮಾಡಲಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಬೆಲ್ಟ್ ಯೂಸ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಲೂಸ್ ಆಗಿದೆ ಅಷ್ಟೇ. ಅಂದರೆ ಒಂದೊಂದು ಕಂಪ್ನಿ ಮೇಲೆ ಒಂದೊಂದು ಸೈಜ್ ಡಿಪೆಂಡ್ ಆಗಿರುತ್ತೆ. ಸೊ ಅದೊಂದೇ ಪ್ರಾಬ್ಲಮ್ಮು ಜೀನ್ಸು, ಉಳಿದಿದ್ದೆಲ್ಲನೂ ಹೇಗೋ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗಾಗಿ ಆನ್ಲೈನಲ್ಲಿ ನಾನು ಜೀನ್ಸ್ ತೊಗೊಳಕ್ಕೆ ಹೆದರ್ತೀನಿ, ಆಲ್ಮೋಸ್ಟ್ ಹೊರಗಡೆ ತಂದಿರ್ತೀನಿ. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ, 520 ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಪ್ಯಾರ್ಲಲ್ ಪ್ಯಾಂಟು ಈಗ ಇದೇ ಟ್ರೆಂಡ್ ಆಗಿದೆ, ಎಲ್ಲ ಹುಡುಗಿಯರು ಆಲ್ಮೋಸ್ಟ್ ಇದೇ ಥರ ಹಾಕೋತಾರೆ. ಇದು ಏನಾದರೂ ಬೇಕಾದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಹಾಗೆ ನನ್ನ ವಾಟ್ಸಪ್ಪಲ್ಲೂ ಇರುತ್ತೆ, ಇನ್ಸ್ಟಾಗ್ರಾಮಲ್ಲೂ ಇರುತ್ತೆ, ಲಿಂಕ್ ಅಂತ ಕಮೆಂಟ್ ಮಾಡಿ. ಇದಂತೂ ಕಿಚನ್ಗೆ ಯೂಸ್ ಆಗೋದು, ಆಲ್ಮೋಸ್ಟು ಅಡುಗೆ ಮಾಡೋದು ಎಲ್ಲರೂ ಯೂಸ್ ಮಾಡ್ತಾರೆ. ನಾನು ತರಿಸ್ಬೇಕು ತರಿಸ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಬಟ್ ತರಿಸೇ ಇರಲಿಲ್ಲ. ಕಾರ್ಟಲ್ಲಿ ಹಾಕಿ ಇಟ್ಟಿದ್ದೆ. ತುಂಬ ಚೆನ್ನಾಗಿದೆ ಇದು ಅಂತೂ, ನನಗೆ ಯೂಸ್ಫುಲ್ ಆಗುತ್ತೆ. ಸೊ ಇಲ್ಲಿ ಮೊಬೈಲ್ ಇಡ್ಬೋದು. ಆ್ಯಂಡ್ ನನಗೆ ಪಾತ್ರೆ ತಿಕ್ಕಿ ತಿಕ್ಕಿ ಎಲ್ಲ ಟೀ ಶರ್ಟ್ಸ್ ಎಲ್ಲ ಇಲ್ಲೆಲ್ಲ ಗಲೀಜಾಗ್ಬಿಡ್ತಿತ್ತು. ಸೊ ಹಾಗಾಗಿ ಬೇಗ ಬೇಕೇ ಬೇಕು ಅಂತ ತರಿಸ್ಕೊಂಡು ಇಲ್ಲಿ ಮೊಬೈಲ್ ಇಟ್ಕೋಬೋದು ಆ್ಯಂಡ್ ಈ ಥರ ಯೂಸ್ ಮಾಡ್ಕೋಬೋದು. 2 ಕಾಂಬೋ ಇದೆ, 139 ಅಷ್ಟೇ ಇದಕ್ಕೆ. ತುಂಬ ಚೆನ್ನಾಗಿದೆ. ಒಳಗಡೆ ಈ ಥರ ಪೇಪರ್ ಇದೆ, ಅಂದರೆ ವೆಟ್ಟಾಗಲ್ಲ. ಇದೊಂದು ಯೆಲ್ಲೋ ಕಲರ್ ಒಂದು, ತುಂಬ ಸ್ಮೂತಾಗಿದೆ. ಆಲ್ಮೋಸ್ಟ್ ಎಲ್ಲ ಹುಡುಗಿಯರಿಗಂತೂ ಯೂಸ್ ಆಗೇ ಆಗುತ್ತೆ. ನಾನು ಇನ್ನೂ ಯೂಸ್ ಮಾಡಿಲ್ಲ, ಜಸ್ಟ್ ನಿನ್ನೆ ಬಂತು. ಸೊ ಫಸ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ನಾಳೆ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇದು ಚೈನು ನಾನು ಮೊನ್ನೆ ಹಾಕೊಂಡು ಒಂದು ರೀಲ್ಸ್ ಮಾಡಿದ್ದೆ, ಗೋಲ್ಡ್ ಅಂತ ಕೇಳ್ತಾಯಿದ್ರು. ಎಕ್ಸಾಕ್ಟ್ಲಿ ಗೋಲ್ಡ್ ಹೇಗಿದೆ ಅದೇ ಥರ ಪಾಲಿಶಿಂಗು ಆ್ಯಂಡ್ ಡಿಸೈನ್ ಕೂಡ ಇದೆ. ಇದೇ ಥರದ್ದು ನನ್ನ ದೊಡ್ಡ ಮಗಂದು ಸೇಮ್ ಡಿಸೈನ್ ಇದೆ. ಸೊ ಹಾಗಾಗಿ ಸುಮ್ಮನೆ ತರಿಸ್ದೆ, ಇರಲಿ ಅಂತ ನಮ್ಮ ಮಾವ ತರಿಸು ಅಂದರು, ತರಿಸಿದ್ದೆ. ಸುಮ್ಮನೆ ಒಂದಿನ ಹಾಕ್ಕೊಂಡೆ. ಆ್ಯಕ್ಚುಲಿ ಮೆನ್ಸ್ ಚೈನ್ ಇದು 130 ಅಷ್ಟೇ, ತುಂಬ ಚೆನ್ನಾಗಿದೆ. ಇದ್ರದ್ದು ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. meeshoದಲ್ಲಂತೂ ಇಷ್ಟು ಕಡಿಮೆಗೆ ಸಿಗುತ್ತೆ. ಹೊರಗಡೆ ಇದೇ ತರೋಬೇಕು, ಮಗೋಲ್ಡೆ ತೊಗೋಬೇಕು ಅಂದರೂ 1000 ಇಲ್ಲದೆ ಕೊಡಲ್ಲ. ಆ್ಯಂಡ್ ಕಲರ್ ಕೂಡ ಹೋಗಲ್ಲ. ನಾನು ಆಲ್ರೆಡಿ 2 ಡೇಸ್ ಯೂಸ್ ಮಾಡಿದ್ದೀನಿ, ಒಂಚೂರು ಕಲರ್ ಕೂಡ ಡ್ಯಾಮೇಜ್ ಆಗಿಲ್ಲ. ತುಂಬ ಚೆನ್ನಾಗಿರುತ್ತೆ meeshoದಲ್ಲಿ ಐಟಮ್ಸು. ಸೊ ನಾವು ಹುಡುಕಬೇಕು, ಸರ್ಚ್ ಮಾಡಿದರೆ ಸಿಗ್ತಾ ಇರುತ್ತೆ. ಸೊ ನಿಮ್ಗೆ ಹುಡ್ಕೋಕ್ಕಾಗಿಲ್ಲ ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಡೈರೆಕ್ಟ್ ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಒಂಥರ ಡೈಲಿ ಬ್ಲಾಗ್ಸ್ ಹಾಕ್ತಾ ಇಲ್ಲ, 2 ಡೇಸ್ ಅಥವಾ 3 ಡೇಸ್ ಒಂದು ಸತಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇದು ಐಫೋನಲ್ಲಿ ಮೆಮೊರಿ ಕೂಡ ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ವೀಡಿಯೋಸು ಡಿಲೀಟ್ ಮಾಡಿ ಮತ್ತೆ ಮಾಡಬೇಕು ಶೂಟು. ಸೊ ಆಗ್ತಾನೇ ಇಲ್ಲ ಇದರಲ್ಲಿ ಮೇಂಟೈನ್ ಮಾಡೋಕ್ಕೆ. ಸುಮ್ಮನೆ ಐಫೋನ್ ತೊಗೊಂಡೆ ಕಾಸ್ಟ್ಲಿದು ಅನ್ನಿಸ್ತಾ ಇದೆ. ಯೂಟ್ಯೂಬಲ್ಲಿ ಎಲ್ಲರಿಗೂ ಬೇಗ ಸಕ್ಸಸ್ ಸಿಗಲ್ಲ. ಯೂಟ್ಯೂಬಿಂದ ಅಷ್ಟು ಅರ್ನ್ ಮಾಡಿದೆ, ಇಷ್ಟು ಅರ್ನ್ ಮಾಡಿದೆ ಅಂತ ಹೇಳ್ತಾರೆ. ನಾನು ಏನೋ ಒಂದು ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ಒಂದು 6 to 7 month ಆಗ್ತಾ ಬಂತು, ನಂದು ಇನ್ನೂ ಟಾರ್ಗೆಟು ರೀಚ್ ಆಗಿಲ್ಲ. 800 ಸಬ್ಸ್ಕ್ರೈಬರ್ ಇದ್ದಾರೆ. ಆ್ಯಂಡ್ ಮೇನ್ ಟೈಮಿಂಗ್ ಓಡ್ತಾ ಇಲ್ಲ. ಅಂದರೆ 4000 ವಾಚ್ ಅವರ್ ಆಗಬೇಕು ಮಾನಿಟೈಸೇಷನ್ ಆಗಬೇಕು ಅಂದರೆ. ಒಂದಾರು ಒಂದು ವೀಡಿಯೋ ವೈರಲ್ ಆಗಿ, ಅಂದರೆ ಜಾಸ್ತಿ ವ್ಯೂಸ್ ಬಂದರೆ ಆಲ್ಮೋಸ್ಟ್ ಟೈಮ್ ರೀಚ್ ಆಗಿಬಿಡುತ್ತೆ. ನಾನು ಎಷ್ಟೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ, ರೀಚ್ ಆಗ್ತಾಯಿಲ್ಲ, ಗೊತ್ತಿಲ್ಲ ಏನು ಪ್ರಾಬ್ಲಮ್ ಅಂತ. ಮನೆಯಲ್ಲಿರೋ ವೀಡಿಯೋಸ್ ಮಾಡ್ತೀನಿ, ಶಾಪಿಂಗು ಆ್ಯಂಡ್ ಟೆಂಪಲ್ ವೀಡಿಯೋ ಎಲ್ಲ ಮಾಡಿದ್ದೀನಿ. ನೋಡೋಣ, ಇನ್ನೂ ಒಂದು ವರ್ಷ ಆಗ್ಬೋದು ನನ್ನ ಟಾರ್ಗೆಟ್ ಪ್ರಕಾರ. ಸೊ ಬಿಡಲ್ಲ, ಎಲ್ಲಿ ಎಲ್ಲಿ ತನಕ ಆಗುತ್ತೋ ಗೊತ್ತಿಲ್ಲ, ಮಾಡ್ತಾ ಇರ್ತೀನಿ. ನಾನು ಕೇಳಿರೋ ಪ್ರಕಾರ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಫೇಮಸ್ ಇದ್ದರೆ ಯೂಟ್ಯೂಬ್ ಬೇಗ ಕ್ಲಿಕ್ ಆಗಿಬಿಡುತ್ತೆ. ಅಂದರೆ ಇನ್ಸ್ಟಾಗ್ರಾಮಲ್ಲಿರೋ ಫಾಲೋವರ್ಸು ಈಸಿಯಾಗಿ ಅವ್ರದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ನಾನು ಇನ್ಸ್ಟಾಗ್ರಾಮು ಮಾಡ್ತಾ ಇರಲಿಲ್ಲ, ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೇ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಾ ಇರೋದು. ಸೊ ಹಂಗಾಗಿ ನನಗೆ ಸಬ್ಸ್ಕ್ರೈಬರ್ ಬರ್ತಾ ಇಲ್ಲ, ಅದಕ್ಕಾಗಿ ಟೈಮ್ ಕೂಡ ಓಡ್ತಾ ಇಲ್ಲ. ನೋಡೋಣ, 1 or 2 year ಆಗ್ಬೋದು, ಸಬ್ಸ್ಕ್ರೈಬರೂ ಆಗಿಬಿಡ್ತಾರೆ. ಇನ್ನೊಂದು 200 ಆದರೆ ರೀಚ್ ಆಗುತ್ತೆ. ಆ್ಯಂಡ್ ಟೈಮ್ ಓಡೋಕ್ಕೆ ಮ್ಯಾಕ್ಸಿಮಮ್ ಇನ್ನೂ 2 ಇಯರ್ ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಯಾವ್ದಾದ್ರು ಒಂದು ವೀಡಿಯೋ ವೈರಲ್ ಆಗಿ ಚೆನ್ನಾಗಿ ಓಡಿದರೆ ಟೈಮ್ ರೀಚ್ ಆಗುತ್ತೆ, ಮಾನಿಟೈಸೇಷನ್ ಕೂಡ ಆನ್ ಆಗುತ್ತೆ. ಸೊ ಯೂಟ್ಯೂಬ್ನೇ ನಂಬ್ಕೊಂಡು ಕೂರೋಕ್ಕಾಗಲ್ಲ, ಹಾಗಾಗಿ ನಾನು ಜಾಬ್ಗೆ ಹೋಗೋಕ್ಕಾಗ್ತಾ ಇಲ್ಲ. ಚಿಕ್ಕ ಮಕ್ಕಳಿದ್ದಾವೆ ಮನೇಲಿ, ಯಾರೂ ನೋಡ್ಕೊಳ್ಳೋರಿಲ್ಲ.
ಸೊ ಹಾಗಾಗಿ ನೆಕ್ಸ್ಟು ಜನವರಿಗೆ ಒಂದು ಏನೋ ಒಂದು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಅನ್ನೋದನ್ನು ನಾನು ನನ್ನ ಬರ್ತಡೇ ದಿನ ಅನೌನ್ಸ್ ಮಾಡ್ತೀನಿ. ಅಂದರೆ ಬರ್ತಡೇ ಇದೆ ಡಿಸೆಂಬರು 30ಕ್ಕಿದೆ. ಸೊ ಜನವರಿ 1 ನಾನೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಆ ಬಿಸ್ನೆಸ್ ಆದ್ರೂ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ, ಅದಾದ್ರು ಸಕ್ಸಸ್ ಆಗುತ್ತಾ ಅಂತ. ಸೊ ಪ್ಲೀಸ್ ನನಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಹೊಸ ಚಾನಲ್ಲು ಆ್ಯಂಡ್ ಅದಕ್ಕೂ ಒಂದು ಹೊಸ ಒಂದು ಚಾನಲ್ ಕ್ರಿಯೇಟ್ ಮಾಡ್ತೀನಿ. ಆಲ್ರೆಡಿ ಬೆಳೆದಿರೋನ ಬೆಳೆಸೋದಕ್ಕಿಂತ ಹೊಸ್ದಾಗಿ ಯಾರು ಟ್ರೈ ಮಾಡ್ತಿದ್ದಾರಲ್ಲ ಅವರಿಗೆ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾ ಸೊ ವ್ಯೂಸ್ ಬರುತ್ತೋ ಬಿಡುತ್ತೋ ನಾಳೆಯಿಂದ ಡಿಸೈಡ್ ಮಾಡಿದ್ದೀನಿ ಡೈಲಿ ಹಾಕೋಣ ಅಂತ. ನಮ್ಮ ಫ್ರೆಂಡ್ ಹಾಗೆ ಹೇಳಿದರು, ವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಇಷ್ಟೇ ವೀಡಿಯೋಸ್ ಹಾಕ್ಬೇಕಂತ ಯಾವುದೇ ರೀತಿ ಟಾರ್ಗೆಟ್ ಇಲ್ಲ, ಡೈಲಿ ವೀಡಿಯೋಸ್ ಹಾಕ್ತಾಯಿರು, ಅಂದರೆ ಟೈಮ್ ಬೇಗ ಕೌಂಟ್ ಆಗುತ್ತೆ. ನೀನು ವ್ಯೂಸ್ ಬರ್ತಾ ಇಲ್ಲ ಅಂತ ವೀಕ್ಲಿ 1 or 2 video ಆಗಿದ್ರೆ ಇನ್ನೂ ಟೈಮ್ ಲೆಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಡೈಲಿ ಹಾಕು ಅಂತ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ಲು. ಸೊ ಹಾಗಾಗಿ ಡೈಲಿ ವೀಡಿಯೋ ಶೂಟ್ ಮಾಡಿ ಆಲ್ಮೋಸ್ಟ್ ನನಗೆ ಏನಾಗುತ್ತೋ ಅಷ್ಟು ವೀಡಿಯೋನ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಮನೇದಿರ್ಬೋದು, ಕಿಚನ್ದು, ಔಟ್ಸೈಡ್ ಹೋದರೆ ಔಟ್ಸೈಡ್ದು ವೀಡಿಯೋಸ್ ಹಾಕ್ತೀನಿ. ಇನ್ನು ವೀಡಿಯೋದಲ್ಲಿ ಬರೀ meesho ಬಗ್ಗೆ ಹೇಳಿದ್ದೀನಿ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ meeshoದು. ಆಲ್ಮೋಸ್ಟ್ ನಾನು meeshoದಲ್ಲೇ ಶಾಪಿಂಗ್ ಮಾಡೋದು ಎಲ್ಲನೂ ಒಂದೊಂದು ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವಾಗ 11:45 ಆಗಿದೆ. 12 ಓ ಕ್ಲಾಕಿಗೆ ನನ್ನ ದೊಡ್ಡ ಮಗ ಬರ್ತಾನೆ, ಹೋಗಿ ಪಿಕಪ್ ಮಾಡ್ಕೊಂಬರ್ಬೇಕು. ಅಂತೂ ಸ್ಕೂಲ್ಗೆ ಹೋಗಲ್ಲ ಏನಿಲ್ಲ, ಕಿತಾಪತಿ ಮಾಡ್ತಾ ಇರ್ತಾನೆ. ಬಾಯ್ ಅಣ್ಣ, ಬಾಯ್ ಎಲ್ಲರಿಗೂ.
ಬಾಯ್ ಅಡಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಮ್ಮ.
ಕೊಡಿ.
ಸಬ್ಸ್ಕ್ರೈಬ್ ಕೊಡಿ. ಇನ್ನೊಂದು 6 ಮಂತು ಸ್ಕೂಲ್ಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಜನವರಿ 21ಗೆ ಒಂದು 3 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಸ್ಕೂಲ್ ಅಡ್ಮಿಷನ್ ಮಾಡಿಸಿ ಬರಬೇಕು. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.